ಸರ್, ಇದು ಭುವನಂ ಗಗನಂ ಅಂತ ಬಂದಿದ ತಕ್ಷಣ ನೆನಪಾಗೋದೆ ಆ ಪುನೀತ್ ರಾಜ್ಕುಮಾರ್ ಅವರ ನಟನೆಯ ವಂಶಿ ಸಿನಿಮಾದ ಭುವನಂ ಗಗನಂ ಈ ಒಂದು ಸಾಂಗ್. ಈ ಒಂದು ಸಾಂಗಲ್ಲಿ ಭುವನಂ ಗಗನಂ ಹೇಗೆ ಒಂದು ಸೂಪರ್ ಹಿಟ್ ಆಯಿತು. ಆ್ಯಕ್ಚುಲಿ ಅವ್ರಿಗೊಂದು ಕೆರಿಯರ್ಗೊಂದು ಹೊಸ ರೀತಿಯ ಮೈಲುಗಲ್ಲನ್ನು ಕೊಡ್ತು ಈ ಒಂದು ಸಾಂಗ್. ಈಗ ನಿಮ್ಮ ಒಂದು ಟೈಟಲ್ ಭುವನಂ ಗಗನಂ ಆಗಿದೆ, ಏನು ಲಿಂಕ್, ಹೇಗೆ ಈ ಒಂದು ಟೈಟಲ್ನ ನೀವು ಅದನ್ನು ತಗೊಂಡ್ರಿ?
ಇಲ್ಲ, ಅದು ನಾವು ಸ್ಕ್ರಿಪ್ಟೆಲ್ಲ ರೆಡಿಯಾಗಿ ಕತೆ ಎಲ್ಲ ಓಕೆ ಮಾಡಿ ಎಲ್ಲ ಓಕೆ ಆದಮೇಲೆ, ಕಾಸ್ಟಿಂಗ್ ಎಲ್ಲ ಓಕೆ ಆದಮೇಲೆ ಕತೆಯಾಗಿ ಹುಡುಕ್ತೀನಲ್ಲ, ಟೈಟ್ಲ್ ಹುಡುಕ್ತಿದ್ರು. ಅವಾಗ ಒಂದು ಜನರಲ್ ಟೈಟ್ಲು ಬೇಕು, ಯೂನಿವರ್ಸಲ್ ಟೈಟ್ಲು ಬೇಕು ಅಂತ ಹುಡುಕ್ತಿದ್ರು. ಒಂದು ಹೀರೋ ಹೆಸರು, ಒಂದು ಇನ್ನೊಂದು ಊರ ಹೆಸರು, ಅದು ಬೇಡ, ಒಂದು ಇಡೀ ಯೂನಿವರ್ಸಲ್ ಆಗಿರಬೇಕು, ಲವ್ ಸಮಥಿಂಗ್ ಏನೋ ಒಂದು ಬೇಕು ಅಂತ ಹುಡುಕ್ತಿದ್ರು. ಏನೂ ಸಿಗ್ತಿರಲಿಲ್ಲ. ನನಗೊಂದ್ಸಲಿ ಯಾವುದೋ FM Sudeep ಸರ್ದು ಸಾಂಗ್ ಬರ್ತಿತ್ತು, ಏನೋ ಆಕಾಶ ಭೂಮಿಯಿಂದು ಒಂದಾದ ಹಾಗಿದೆ, ಆ ಸಾಂಗ್ ಬರ್ತಿತ್ತು. ಚೆನ್ನಾಗಿದೆ ನಮ್ಮ ಸಿನಿಮಾಗೆ ಆ್ಯಪ್ಟ್ ಆಗಿದೆಯಲ್ಲ ಅಂದರೆ, ಅದು ನಾನು ಹೇಳ್ತಿರೋದು ಕ್ಲೈಮ್ಯಾಕ್ಸ್ಗೆ ಯೋಚನೆ ಮಾಡಿಕೊಂಡು ಲಾಸ್ಟ್ ಶಾರ್ಟ್ ಕೂಡ ಏನೋ ಪ್ಲ್ಯಾನ್ ಮಾಡಿ ನಾನು, ಸರ್ ಹಿಂಗೆ ಮಾಡಿ ಹಿಂಗೆ ಮಾಡಿದ್ರೆ ಹಿಂಗೆ ಈ ಟೈಟ್ಲ್ ಇಟ್ಟರೆ ಅದು ಚೆನ್ನಾಗಾಗುತ್ತೆ, ಏಯ್ ತುಂಬ ಚೆನ್ನಾಗಿದೆ ಟೈಟ್ಲು ಅಂಥೇಳಿ ಬರ್ಸಿ ಫಾಂಟ್ಸ್ ಎಲ್ಲ ಬರ್ಸಿ ರೆಡಿ ಮಾಡಿದ್ರು, ರಿಜಿಸ್ಟರ್ ಎಲ್ಲ ಮಾಡಿದ್ರು. ಬರೆದ ಮೇಲೆ ನನಗೆ ಕಳಿಸಿದ್ರು, ಓ ಸರ್ ಇದು ಸಿಕ್ಕಾಪಟ್ಟೆ ಉದ್ದ ಆಗ್ತಿದೆ, ಏನಾದ್ರು ಮಾಡಿ, ನನಗೇನು ಹೊಳಿಲ್ಲ. ಆಮೇಲೆ ನೀವೇನೋ ಮಾಡಿ ಸರ್, ಇದನ್ನ ಏನೋ ಕ್ಯೂಟಾಗಿ ಮಾಡಿ ಅಂತಂದೆ. ಅವರು ಒಂದೆರಡು ದಿನ ಬಿಟ್ಟು ಹೇಳಿದ್ರು ಭುವನಂ ಗಗನಂ ಅಂತ ಎಕ್ಸ್ಟ್ರಾಡಿನರಿ ಟೈಟ್ಲು ಸರ್, ಇದು ತುಂಬ ಚೆನ್ನಾಗಿ ಇಟ್ಕೊಳ್ಳೋಣ ಅಂತೇಳಿ ಎಲ್ಲ ಆಮೇಲೆ ನಂಗೆ ಶುರುವಾಗಿದ್ದು. ಅಂದರೆ ಅವ್ರಿಗೆ ಯೂನಿವರ್ಸಲ್ ಆಗಿ ಬೇಕಿತ್ತು. ಇದರಲ್ಲಿ ಭುವನ ಗಗನ ಆ ಥರ ಅಲ್ಲ, ಅದು ಇದು ಬದುಕು ಪ್ರಪಂಚ, ಈ ಭುವನ ಮತ್ತು ಗಗನ ಮಧ್ಯೆ ಇರುವಂಥ ಪ್ರೀತಿ ಇದೆಯಲ್ಲ, ಅದನ್ನು ಉಳಿಸ್ಕೊಳ್ಳಿ.
ಆ ಒಂದು ಸಾಂಗ್ ಕೂಡ ಇದೆ, ಭುವನ ಗಗನದ ಒಂದು ಸಾಂಗ್ ಕೂಡ ಈ ಸಿನಿಮಾದಲ್ಲಿದೆ.
ಹೌದು ಹೌದು ಹೌದು, ಮೊನ್ನೆ ಒಂದು ಬಿಟ್ವಿ, ಅದು ಆ್ಯಕ್ಚುಲಿ ಥೀಮ್ ಸಾಂಗು. ಈ ಭೂಮಿ ಮತ್ತು ಆಕಾಶದ ಮಧ್ಯೆ ಒಂದು ದೊಡ್ಡ ಪ್ರೀತಿ ಇದೆಯಲ್ಲ, ಅದು ಎಲ್ಲರೂ ಬದುಕಿನಲ್ಲೂ ಇದೆ, ಕಳ್ಕೊಬೇಡಿ, ಉಳಿಸ್ಕೊಳ್ಳಿ ಅಂತ ಒಂದು ಮೆಸೇಜ್ ಅದು. ಹಂಗಾಗಿ ಭುವನಂ ಗಗನಂ
ಅಂದರೆ ಆ ಒಂದು ಸಾಂಗ್, ಅಂದರೆ ಆ ಒಂದು ಟೈಟಲ್ ಕೇಳಿದಾಗ ಏನು ಅನ್ಸುತ್ತೆ ಅಂದರೆ, ನೀವು ಹೀರೋ ಹೀರೋಯಿನ್ ಭುವನ ಗಗನ ಆ ಥರ ಏನಾದರೂ ಇದೆಯಾ ಆ ಥರ ಅನ್ಸುತ್ತೆ.
ಅಂತ ಎಲ್ರಿಗೂ ಅನಿಸುತ್ತೆ. ಇಲ್ಲ, ಅದು ಬೇರೆ, ಅದು ಯೂನಿವರ್ಸಲ್ ಟೈಟಲ್ ಅಷ್ಟೇ. ಅದು ಭೂಮಿ ಮತ್ತು ಆಕಾಶ ಅಂದರೆ ಆ್ಯಕ್ಚುಲಿ ಹಂಗೆ ಹೇಳಬೇಕು ಅಂದರೆ ನಮ್ಮ ಸಿನಿಮಾ ಭೂಮಿ ತೂಕದ್ದು ಆಕಾಶದಷ್ಟು ಅಗಲ ಇರೋದು
ವಾವ್, ನೈಸ್ ನೈಸ್ ಸರ್.
ವಿಷಯವಾಗಿ.
ಈಗ Salaar movie super duper hit ಆಗಿದೆ, ಈಗ ಭುವನಂ ಗಗನಂ ಬರ್ತಾ ಇದೆ. ಎಷ್ಟು ಎಕ್ಸೈಟ್ಮೆಂಟ್ ಇದೆ, ಯಾಕಂದರೆ ಇದು ಆಲ್ರೆಡಿ ನಿಮ್ಗೆ ಸಕ್ಸಸ್ ಒಂದು ರೇಂಜ್ ಇಟ್ಬಿಟ್ಟಿದೆ. ಈಗ ಈ ಒಂದು ಸಿನಿಮಾ ಮುಖಾಂತರ ಒಂದು ರೊಮ್ಯಾಂಟಿಕ್ ಹೀರೋ ಆಗಿ ಬರ್ತಿದ್ದೀರಾ, ಮತ್ತು ಅದ್ರ ಜೊತೆಗೆ ಅಪ್ಪನ ಸೆಂಟಿಮೆಂಟ್ ಇದೆ ಈ ಒಂದು ಸಿನಿಮಾದಲ್ಲಿ ಹೆಚ್ಚು ಕಾಣಿಸೋಂಥದ್ದು. ಅದು ಹೇಗೆ ಅನಿಸುತ್ತೆ ಈ ಒಂದು ಸಿನಿಮಾ ಬಗ್ಗೆ ಎಕ್ಸ್ಪೆಕ್ಟೇಷನ್ ಹೇಗಿದೆ?
ಇಲ್ಲಿ ಏನೇ ಆದರೂ ಇದು ನಮ್ದು, ಅಂದರೆ ಅದು ಕೂಡ ನಮ್ಮದೇನೆ, ಬಟ್ ಸ್ಟಿಲ್ ಅದು ತೆಲುಗು ಸಿನಿಮಾ ಅಂತ ಅನ್ಸ್ಕೊಂಥದ್ದು. ಸೊ ಇದು ನಮ್ಮದು, ನಮ್ಮ ನೆಲದ್ದು, ಆಮೇಲೆ ನಮ್ಮ ಪ್ರೀತಿ, ನಮ್ಮ ಆ್ಯಕ್ಟರ್ಗಳು, ನಮ್ಮ ಸಿನಿಮಾ ಅನ್ನೋದು ಇದೆಯಲ್ಲ, ಅದು ಯಾವಾಗಲೂ ಇದ್ದೇ ಇರುತ್ತೆ. ಇಲ್ಲಿ ಗೆಲ್ಲಬೇಕು, ಇಲ್ಲಿ ಜನಗಳಿಗೆ ಪ್ರೀತಿ ಜಾಸ್ತಿ ಸಂಪಾದನೆ ಮಾಡಬೇಕು ಅಂತಿರುತ್ತಲ್ಲ, ಈ ಸಿನಿಮಾಯಿಂದ ಎಲ್ಲವೂ ಆಗುತ್ತೆ ಅಂತ ನಂಬಿಕೆ ಇಟ್ಕೊಂಡಿದ್ದೀನಿ. Because ಒಂದು 10, 11, 12 ವರ್ಷ ಆಯ್ತು ಇಂಡಸ್ಟ್ರಿಗೆ ಬಂದು, ಈ ಸ್ಟಿಲ್ ನಾವೇನೋ ಇನ್ನೂ ಮಾಡಿಲ್ಲ ಮಾಡಿಲ್ಲ ಅನ್ನಿಸ್ತಾ ಇರುತ್ತಲ್ಲ, ಈ ಸಿನಿಮಾಯಿಂದ ಆಗುತ್ತೆ, ಎಲ್ಲವೂ ಆಗುತ್ತೆ ಅಂತ. Because ಅಷ್ಟೊಳ್ಳೆ ಸಿನಿಮಾ ಮಾಡಿದ್ದೀವಿ, ಎಲ್ಲರೂ ಅಷ್ಟು ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ.
ಇವತ್ತಿನ ಬದುಕಿನಲ್ಲಿ ಇವತ್ತು ಏನು ಕಳ್ಕೊತಿದಾರೋ ಸಿನಿಮಾದಲ್ಲಿ ಜನ, ಒಂದು ಸಿಂಪಲ್ ಒಂದು ಲೈಫ್ಗೆ ಸಂಬಂಧಪಟ್ಟಿದ್ದು ಒಂದಷ್ಟು ವಿಷಯಗಳನ್ನ ಇಟ್ಕೊಂಡು ಒಂದು ಸಿಂಪಲ್ ಸಿನಿಮಾ ಬೇಕಿತ್ತು ಜನಕ್ಕೆ ಅಂತ ಅನಿಸ್ತು ನನಗೆ. ಅದು ಈ ಸಿನಿಮಾದಲ್ಲಿದೆ. ಆ್ಯಂಡ್ ಎಲ್ಲ ಬಾಂಧವ್ಯಗಳಿಗೂ ಒಂದು ಬೆಲೆ ಇದೆ, ಉಳಿಸ್ಕೋಬೇಕು ಅನ್ನೋದು ಒಂದು ಮೆಸೇಜ್ ಇದೆ. And friendship, love, action, romance ಮತ್ತು ಫೈಟ್ಸು ಎಲ್ಲೂ. ಆಮೇಲೆ ಪೃಥ್ವಿ ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ದಾರೆ ಅವರು. ಅದು ಎಲ್ಲೂ ಹೇಳಿಲ್ಲ, ಅದು ಅವರು ಒಳ್ಳೆ ಯಾರೋ ದೊಡ್ಡ ಡ್ಯಾನ್ಸರ್ ಫ್ಯಾನ್ ಆಗಿರ್ತಾರೆ ಅವರು. ಸೊ ಹಂಗಾಗಿ ಅದೇನೋ ಒಂದು ವಿಷಯಗಳಿದೆ.
ಹಾಂ ಹೌದು, ನೋಡಿದ್ದೀನಿ ಕೆಲವೊಂದು ಜೋಕರ್ ಥರ ಒಂದು ಆ ಥರ ಒಂದು ಒಂದು ಅಂದರೆ ಕಾಸ್ಟ್ಯೂಮ್ ಆ ಥರ ಅನಿಸುತ್ತೆ.
ಇಲ್ಲ ಇಲ್ಲ ಇಲ್ಲ, ಬೇರೆ ಇಲ್ಲ, ಬೇರೆ ಅದು.
ಹಾಂ,
ಸೊ ಹಂಗಾಗಿ ಈ ಸಿನಿಮಾದಲ್ಲಿ ತುಂಬ ವಿಶೇಷತೆಗಳಿದೆ, ಎಲ್ಲವೂ ಮೊದಲುಗಳು ಅಂತಾರಲ್ಲ ಹಂಗೆ ಎಲ್ಲ. ಆಮೇಲೆ ನಿಮ್ ಒಂದು ಲವ್ ಸ್ಟೋರಿ ಎಷ್ಟು ನೋಡಿದ್ದೀರಾ ನೀವು ಲವ್ ಸ್ಟೋರಿಗಳು, ಅದನ್ನ ಮೀರಿ ಏನೋ ಮಾಡಬೇಕಲ್ಲ, ಅದಾಗಿದೆ. ಆ ಬೇರೆ ಲವ್ ಸ್ಟೋರಿ ಆಗಿದೆ, ಆ ಕ್ಯೂಟ್ನೆಸ್ಸು, ಒಂದು ಒಳ್ಳೆ ಕ್ಲೈಮ್ಯಾಕ್ಸು.
ಈ ಸಿನಿಮಾದಲ್ಲಿ ಆಗಿದೆ.
ಸೊ ಹಂಗಾಗಿ ಎಷ್ಟು ಹೇಳ್ತಾ ಇದ್ರೆ ನಮ್ಮ ಸಿನಿಮಾ ಬಗ್ಗೆ ನಾನು ಸಿಕ್ಕಾಪಟ್ಟೆ ಜಾಸ್ತಿ ಮಾತಾಡ್ತೀನಿ, because ನಂಗೆ ಇಷ್ಟ ಆಗಿದೆ ಸಿನಿಮಾ, ಹಂಗೆ ನೋಡಿದವ್ರಿಗೂ ಹಂಗೆ ಅನಿಸುತ್ತೆ ಅಂತ. ಸೊ ಸಲಾರ್ ಅದು ಬೇರೆ, ಅಲ್ಲೊಂದು ಪಾತ್ರ ಮಾಡಿದ್ದೆ ಅಷ್ಟೇ, ಆ ಕೈಂಡ್ ಆಫ್ ಸಿನಿಮಾನೇ ಬೇರೆ.
ಇದು ನಂದು ಅಂತ ಪಾತ್ರ.
ಇಲ್ಲಿ ನಾನು being an hero, one of the hero, colourful cinema and ಮನಸ್ಸಿಗೆ ಮುಟ್ಟೋ ಸಿನಿಮಾ. ಎಲ್ಲರೂ ಮನಸ್ಸು ಈಗ ರತ್ನ ಪ್ರಪಂಚ, ಪ್ರೀಮಿಯರ್ ಪದ್ಮಿನಿ ಪಾತ್ರಗಳು ಇವತ್ತಿಗೂ ಮಾತಾಡ್ತಿದ್ದಾರಲ್ಲ, ಅದರಲ್ಲಿ ನೆಕ್ಸ್ಟ್ ಲೆವೆಲ್ಗೆ ಹೋಗುವಂಥ ಪಾತ್ರ ಇದು ಸಿನಿಮಾ.
ಹೌದು.
ಸೊ ಹಂಗಾಗಿ ನಂಬಿಕೆ ಜಾಸ್ತಿ ಈ ಸಿನಿಮಾ ಬಗ್ಗೆ.
ಹಾಗೆ ಇನ್ನೊಂದು, ಕುತ್ಕೊಂಡು ಸ್ಟ್ಯಾಂಡ್ ಹಾಕ್ತೀರಾ ಅಂತ ಈ ಸಿನಿಮಾದಲ್ಲಿ ಕೇಳ್ಪಟ್ವಿ, ಹೇಗೆ ಅದು ಅಂತ?
ಏನಿಲ್ಲ, ಅದು ಬುಲೆಟ್ಗಳಲ್ಲೆಲ್ಲ ಚಿಕ್ಕಂದಲ್ಲಿ, ಅಂದರೆ ಇನ್ನೂ 10th 9thಲ್ಲಿ ನಮ್ಗೆ ಅಷ್ಟು ಶಕ್ತಿ ಕಡಿಮೆ ಇರ್ತಿತ್ತಲ್ಲ, ಅವಾಗ ಟ್ರೈ ಮಾಡ್ತಿದ್ವಿ ಅದನ್ನು ಊರುಗಳಲ್ಲಿ, ಹಂಗೆ ಯಾರು ಹಾಕ್ತಾರೆ ನೋಡೋಣ ಅಂತ.
ಓಕೆ. ಹಾಂ.
ಅದನ್ನು ಇಲ್ಲಿ ಸಿನಿಮಾದಲ್ಲಿ ನಮ್ಮ ಡೈರೆಕ್ಟರ್ ಸರ್ ಚೆನ್ನಾಗಿ ಯೂಸ್ ಮಾಡಿದ್ದಾರೆ ಅದನ್ನು.
ಹ್ಞೂ ಹ್ಞೂ ಹ್ಞೂ
ಅದು ಅವ್ನ ಕ್ಯಾರೆಕ್ಟರ್ ಹಂಗೆ ಅಂತ, ಅವ್ನ ಸ್ಟೈಲ್ ಅದು, ಅವ್ನು ಇಳ್ಬಿಟ್ಟು ಸೈಡ್ ಸ್ಟ್ಯಾಂಡ್ ಹಾಕಲ್ಲ, ನಿನ್ನ ಬುಲೆಟ್ ಎತ್ತು ನಿಲ್ಲಿಸ್ತಾನೆ ಅಂತ ಸುಮಾರು ಕಡೆ ಯೂಸ್ ಮಾಡಿದ್ವಿ.
ಹಾಂ ಹಾಂ.
ಕೆಲವು ಕಡೆ ಅದು ಯೂಸ್ ಮಾಡೋಕ್ಕಾಗದೇ ಇರುವಂಥ ಸೀರಿಯಸ್ ಸೀನ್ಗಳಿತ್ತು, ಅಲ್ಲೆಲ್ಲ ಯೂಸ್ ಮಾಡಿಲ್ಲ.
ಹ್ಞೂ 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 ಹ್ಞೂ
ಸೊ ಹಂಗಾಗಿ ಅದು ಕೊನೆವರೆಗೂ ಎಲ್ಲ ಕಡೆ ಹಂಗೆ ಬರಬೇಕು ಅಂದ್ಕೊಂಡ್ವಿ, ಹಂಗೆ ಬಂದಿಲ್ಲ ಕೆಲವು ಕಡೆ.
ಬಟ್ ಅದೊಂದು ಮಾರ್ಕ್ ಆಗುತ್ತೆ ಈ ಒಂದು ಸಿನಿಮಾ ಮುಖಾಂತರ ಪ್ರಮೋದ್ ಅವ್ರದ್ದು ಈ ಒಂದು ಮಾರ್ಕ್ ಅಂತ.
ಎಸ್, ಆಗುತ್ತೆ, ಗೊತ್ತಾಗುತ್ತೆ ಅದು. ಈ ಥರ ಮ್ಯಾನರಿಸಮ್ ಕ್ಯಾರೆಕ್ಟರೇಷನ್ಗೆ ಅದೊಂದು ಆ್ಯಡ್ ಆಗುತ್ತೆ ಅಂತ, ಅಂದರೆ ಒಂದು ಮ್ಯಾನ್ಲಿ, ಪವರ್ಫುಲ್, ಅಗ್ರೆಸಿವ್ ಅನ್ಸ್ಲಿ ಅಂತ.
ಯಾಕಂದರೆ ಫಸ್ಟ್ ಟೈಮ್ ಮಾಡಿರೋಂಥ ಕ್ಯಾರೆಕ್ಟರ್ ಅದು ಆ್ಯಕ್ಚುಲಿ, ಅಂದರೆ ಯಾರು ಯಾವ ಸಿನಿಮಾದಲ್ಲೂ ಇಲ್ಲ ಆ ಒಂದು ಸೀನ್.
ಹೌದು, ಹಾಂ,
ಈಗ ಈ ಸಿನಿಮಾದಲ್ಲಿ ಪ್ರಮೋದ್ ಅವರಿಂದ ಸ್ಟಾರ್ಟ್ ಆಗುತ್ತೆ.
ಎಸ್ ಎಸ್ ಎಸ್, ಚೆನ್ನಾಗಿದೆ.
ಈಗ ಅದೊಂದು ಟ್ರೆಂಡ್ ಸ್ಟಾರ್ಟ್ ಆಗ್ಬೋದು, ನೋಡೋಣ ಸಿನಿಮಾ ರಿಲೀಸ್ ಆದಮೇಲೆ.